ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ಹೊಸದಾಗಿ ನೋಡ್ತಕ್ಕಂತಹ ಸದಸ್ಯರಿಗೂ ಸ್ವಾಗತ, ಸುಸ್ವಾಗತ. ಇನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮಗಿಷ್ಟವಾದರೆ ಮಾತ್ರ ಈ ವಿಡಿಯೋನ ಇನ್ನಿತರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ, ಈ ದಿನ ನಾವು ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ, ಈ ವಾಸ್ತು ಅಂತ ಹೇಳೋದಾದರೆ ಶುದ್ಧ ಒಂದು ಪರಿಕ್ರಮ, ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತೀವಲ್ಲ, ಆ ರೀತಿಯಲ್ಲಿ ವಾಸ್ತು ಅಂತ ಹೇಳಿದಾದರೆ ಕ್ಲಾರಿಟಿ ಅಂದರೆ ಯಾವುದಕ್ಕಾಗಲಿ ಒಂದು ಕ್ಲಾರಿಟಿ ಬೇಕೇ ಬೇಕು ನಮಗೆ. ಅದೇ ರೀತಿಯಾಗಿ ಶುದ್ಧ ಅಂದರೆ ಕ್ಲೀನ್ ಆ್ಯಂಡ್ ಕ್ಲೀನ್ ಆಗಿರುತ್ತೆ ಅದು. ವಾಸ್ತು ಅಂದ್ರೆ ಕ್ಲೀನ್ ಅಷ್ಟೇ, ಅಂದರೆ ಅದೊಂದು ಕ್ರಮಬದ್ಧವಾಗಿರುತ್ತೆ ಅಂತಲೇ ಒಂದು ಬಲವಾದ ನಂಬಿಕೆ ಅಂತಲೇ ಹೇಳ್ಬೋದು. ವಾಸ್ತು ಪ್ರಕಾರ ಅಡಿಗೆ ಕೋಣೆ ಮೊದಲನೆಯ ಒಂದು ಪಾಯಿಂಟಿಗೆ ಬರೋದಾದರೆ ದಿಕ್ಕು. ಅದಕ್ಕಿಂತ ಮುಂಚಿತವಾಗಿ ಈ ವಾಸ್ತು ಅಡಿಗೆ ಕೋಣೆ ವಾಸ್ತು ಪ್ರಕಾರ ಇರೋದರಿಂದ ಅನುಕೂಲತೆ ಏನು ಹಾಗೂ ಅನಾನುಕೂಲತೆ ಏನು ಮತ್ತು ಹೇಗೆ ಮುಂದೆ ಇರಬೇಕು ಅನ್ನೋದನ್ನು ತಿಳಿದುಕೊಳ್ಳೋದು ತುಂಬ ಪ್ರಮುಖವಾಗಿರುತ್ತೆ. ಒಂದು ಮೊದಲನೇದಾಗಿ ನಮ್ಮ ಮನೆಯಲ್ಲಿ ನಾವು ಗುರುತಿಸುವಂತಹ ಒಂದು ಈ ವಾಸ್ತು ಪ್ರಕಾರದ ಅಡಿಗೆಯ ಕೋಣೆ ಎಲ್ಲರೂ ಕಟ್ಟಿರ್ತಾರೆ. ತುಂಬ ಹೊಸ ಮನೆ ಆಗಿರ್ಬೋದು, ಹಳೆ ಮನೆ ಆಗಿರ್ಬೋದು, ಈ ಇಂಜಿನಿಯರ್ ಆಗಿರ್ಬೋದು ಅಥವಾ ಆರ್ಕಿಟೆಕ್ಚರ್ ಆಗಿರ್ಬೋದು, ಯಾವುದೇ ಎಂಥವರೇ ಆದ್ರೂ ಒಂದಿಷ್ಟು ವಾಸ್ತುಗಳನ್ನು ಅವರು ಫಾಲೋ ಮಾಡೇ ಮಾಡಿರ್ತಾರೆ. ಈ ಹೇಗೆ ಮ್ಯಾಥಮೆಟಿಕ್ಸಿಗೆ ಒಂದು ಫಾರ್ಮುಲಾ ಅಂತ ಇರುತ್ತೋ ಹಾಗೆ ಪ್ರತಿ ಒಂದು ಮನೆಗೂ ಒಂದು ವಾಸ್ತು ಅನ್ನೋ ಒಂದು ಫಾರ್ಮುಲಾ ಕಂಪಲ್ಸರಿ ಇರುತ್ತೆ. ಸೊ ಹಾಗಾಗಿ ಎಲ್ಲರ ಮನೆಯಲ್ಲಿರುತ್ತೆ ವಾಸ್ತು ವಾಸ್ತು ಅಂತ ಗಾಬರಿ ಆಗಬೇಡಿ. ಸೊ ಕೆಲವೊಂದಿಷ್ಟು ಗೊತ್ತಿರಲ್ಲ, ಆ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ. ಸೊ ಇಲ್ಲಿ ಮೊದಲನೆಯದಾಗಿ ನಾವು ವಾಸ್ತು ಪ್ರಕಾರ ಅಡಿಗೆ ಕೋಣೆ ದಿಕ್ಕನ್ನು ಹುಡುಕಬೇಕಾಗತ್ತೆ. ಸೊ ದಿಕ್ಕಂದರೆ ಆಗ್ನೇಯ ದಿಕ್ಕು. ಸೊ ನೀವು ಆಗ್ನೇಯ ದಿಕ್ಕದಲ್ಲಿ ಅಡಿಗೆ ಕೋಣೆಯನ್ನು ನಿರ್ಮಿಸಿದ್ದೇ ಆದಲ್ಲಿ ಆ ಆಗ್ನೇಯ ಮೂಲೆಯಲ್ಲಿ ನಿಮ್ಮ ಒಂದು ಸ್ಟೌವ್, ಅದು ಗ್ಯಾಸ್ ಸ್ಟವ್ ಆಗಿರ್ಬೋದು ಅಥವಾ ಬರ್ಷನ್ ಸ್ಟವ್ ಆಗಿರ್ಬೋದು ಅಥವಾ ಕಿರೋಸಿನ್ ಸ್ಟವ್ ಆಗಿರ್ಬೋದು, ಯಾವುದಾದ್ರೂ ತಿಳ್ಕೊಳ್ಳಿ, ನೀವು ಅಡಿಗೆ ಮಾಡುವಂತಹ ಒಂದು ಸ್ಟವ್ ಅಥವಾ ಸೌದೆ ಒಲೆ ಆಗಿರ್ಬೋದು, ಹೇಗಾದರೂ ಸರಿ.
ಸೊ ಆ ಒಲೆ ಅಗ್ನಿಯ ಮೂಲೆಯಲ್ಲಿ ಇರಬೇಕು. ಸೊ ಅಗ್ನಿಯ ಒಂದು ದೇವರು ಅಗ್ನಿಯ ಒಂದು ದಿಕ್ಕಿನಲ್ಲಿ ಕೂತ್ಕೊಂಡಾಗ ಆ ಒಂದು ರು ನೀವು ಮಾಡ್ತಕ್ಕಂಥ ಅಡಿಗೆ ಇರುತ್ತಲ್ಲ, ಅದು ರುಚಿಕರವಾಗಿರುತ್ತೆ, ಮಾತೃತ್ವದಿಂದ ಕೂಡಿರುತ್ತೆ. ಮಾತೆಯರು ಮಾಡಿರತಕ್ಕಂಥ ಅಡಿಗೆಗೆ ಆ ಒಂದು ದಿಕ್ಕಿನಿಂದ ಒಳ್ಳೆಯ ಟೇಸ್ಟ್ ಬರುವಂಗಾಗುತ್ತೆ. ರುಚಿಕರವಾದ ವಾಸನೆ, ರುಚಿಕರವಾದ ಪದಾರ್ಥಗಳು, ರುಚಿಕರವಾದ ತಿಂಡಿ ತಿನಿಸುಗಳು ಏನೇ ಇದ್ರೂ ತುಂಬ ಟೇಸ್ಟ್ ಅಂತ ಇರುತ್ತೆ. ಅದೇ ಪ್ಲಾಟ್ಫಾರ್ಮ್. ಈಗ ಅದು ಯಾವುದಾದ್ರೂ ದೇವಸ್ಥಾನದಲ್ಲಿ ನೀವು ನೋಡಿರ್ತೀರ, ಅವರು ನಿತ್ಯ ಅಡಿಗೆ ಮಾಡ್ತಾ ಇರುವಂಥ ಜಾಗ ಏನಾದರೂ ಬದಲಾವಣೆ ಮಾಡಿದರೆ ಆ ಒಂದು ಅಡಿಗೆ ಕೋಣೆಯ ಬದಲಾವಣೆಯಿಂದ ಅಡಿಗೆ ಕೂಡ ವ್ಯತ್ಯಾಸ ಆಗುತ್ತೆ. ಹಾಗೆ ಅದಕ್ಕೂ ಒಂದಿಷ್ಟು ವಾಸ್ತುಗಳನ್ನು ದೇವಸ್ಥಾನಗಳಲ್ಲೂ ಕೂಡ ಅನುಸರಿಸಿಕೊಂಡಿರ್ತಾರೆ. ನಮ್ಮ ಮನೆಯಲ್ಲೂ ಕೂಡ ಕೆಲವೊಂದಿಷ್ಟು ಅನುಸರಿಸ್ಕೊಂಡು ಹೋಗಲೇಬೇಕು. ಸೊ ಅದರಲ್ಲಿ ಮೊದಲನೆಯದು ದಿಕ್ಕು. ಅಂದರೆ ಆಗ್ನೇಯ ದಿಕ್ಕಿನಲ್ಲಿದ್ದರೆ ತುಂಬ ಪ್ರಾಶಸ್ತ್ಯ ಒಳ್ಳೆಯದು. ನಮಗೆ ಆಗ್ನೇಯ ದಿಕ್ಕಿಲ್ಲ ಹಾಗೆ ಹೀಗೆ ಅಂದರೆ ಕೆಲವೊಂದಿಷ್ಟು ತೊಂದರೆಗಳು ಬರ್ತಾ ಇರುತ್ತೆ ಅಷ್ಟೆ. ಇರಲಿ, ಅವರವರ ಅನುಕೂಲ ತಕ್ಕಂಗೆ ಇರುತ್ತೆ. ಸೊ ಆದರೂ ಕೆಲವೊಂದು ವಾಸ್ತು ಪ್ರಕಾರ ನೀವು ನೋಡೋದಾದರೆ ಆಗ್ನೇಯ ದಿಕ್ಕಿನಲ್ಲಿ, ಆಗ್ನೇಯ ಮೂಲೆಯಲ್ಲಿ, ಆಗ್ನೇಯ ಒಂದು ಸ್ಥಳದಲ್ಲಿ ನೀವು ಅಗ್ನಿ ದೇವರನ್ನು ಇಟ್ಟದ್ದೇ ಆದಲ್ಲಿ, ಅಂದರೆ ಸ್ಟೌಗಳನ್ನು ನೀವು ಇಟ್ಟದ್ದೇ ಆದಲ್ಲಿ ಅಲ್ಲಿ ಯಾವುದೇ ರೀತಿ ಅವಘಡ ತೊಂದರೆಗಳು ಆಗುವುದಿಲ್ಲ. ಯಾಕೆಂದರೆ ಅಡುಗೆ ಕೋಣೆ ಅಗ್ನಿ ರೂಪ, ಅಂದರೆ ತುಂಬ ಅಲ್ಲಿ ಬೆಂಕಿ ಅಂಟ್ಕೊಳ್ತಾ ಇರುತ್ತೆ ಯಾವಾಗಲೂ. ಆ ಒಂದು ಅಡಿಗೆ ಕೋಣೆ ಬಿಸಿ ಬಿಸಿಯ ಚರ್ಚಾಕೂಟ ಆಗಿರುತ್ತೆ ಇರುತ್ತೆ. ಎಲ್ಲರೂ ಬರ್ತಾರೆ, ಅಡುಗೆ ಆಯಿತಾ ಅಂತ ಕೇಳ್ತಾರೆ, ಆಗಲಿ ಯಾರಾದರೂ ಹೆಲ್ಪ್ ಮಾಡಲಾ ಅಂತ ಕೇಳ್ತಾರೆ, ಕೇಳಲ್ಲ. ಹಾಗೆ ಅದೊಂದು ಚರ್ಚಾಕೂಟ, ಅದು ತಯಾರಾಗುವಂಥ ಒಂದು ಪ್ರಯೋಗಶಾಲೆ ಅಂತಲೂ ತಪ್ಪಾಗೋದಿಲ್ಲ. ಎಲ್ಲವೂ ಒಂದೊಂದು ಪ್ರಯೋಗ ಅದು. ಇವತ್ತೊಂದು ಹುಳಿ ಮಾಡಬೇಕಾ, ರಸಂ ಮಾಡಬೇಕಾ, ಪಾಯಸ ಮಾಡಬೇಕಾ, ಅನ್ನ ಮಾಡಬೇಕಾ, ಅಥವಾ ಇನ್ನಿತರ ಹೊಸ ಹೊಸ ಪದಾರ್ಥಗಳು ಮಾಡಬೇಕಾದ್ರೂ ಅದೊಂದು ಪ್ರಯೋಗಶಾಲೆ ಅಂದ್ರೂ ತಪ್ಪಾಗೋದಿಲ್ಲ. ಅಂಥ ಒಂದು ಪ್ರಯೋಗಶಾಲೆಯಲ್ಲಿ ನೀವು ವಾಸ್ತು ಪ್ರಕಾರ ಅಡಿಗೆ ಕೋಣೆಯನ್ನು ಇಟ್ಟದ್ದೇ ಆದಲ್ಲಿ ನೀವು ಮಾಡಿರ್ತಕ್ಕಂಥ ಪದಾರ್ಥಗಳು ಉಳಿಯೋದಿಲ್ಲ. ಅಂದರೆ ಚೆನ್ನಾಗಿ ಎಲ್ಲರೂ ತಿನ್ನುತ್ತಾರೆ. ಯಾಕೆ ಅಂದರೆ ಅದಕ್ಕೆ ರುಚಿಕರ ಆಗಿರುತ್ತೆ, ಆ ಒಂದು ಟೇಸ್ಟ್ ಅಂಟ್ಕೊಂಡಿರುತ್ತೆ ಅನ್ನೋದು ಒಂದು. ಇನ್ನು ಎರಡನೇದ್ದು ಸಿಂಕು ಮತ್ತು ನಿಮ್ಮ ಒಲೆ, ನೀವು ಸ್ಟೌವು ಅಥವಾ ಯಾವುದೇ ಇರಲಿ, ಅಕ್ಕಪಕ್ಕದಲ್ಲಿ ಇರಬಾರ್ದು, ತುಂಬ ಅಟ್ಯಾಚ್ಮೆಂಟ್ ರೀತಿಯಲ್ಲಿ ಇರಬಾರ್ದು. ಅಟ್ಲೀಸ್ಟ್ ಒಂದು ಎರಡು ಅಡಿ ಮೂರು ಅಡಿ ಒಂದಿಷ್ಟು ಜಾಗ ಬಿಡಬೇಕಾಗಿರುತ್ತೆ.
ಏಕೆಂದರೆ ವಾಸ್ತು ಪ್ರಕಾರ ನಾವು ಸಿಂಕನ್ನು ರಾಹುವಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ಏಕೆಂದರೆ ರಾಹು ಎಲ್ಲಿರ್ತಾನೋ ಅಲ್ಲಿ ನೆಗೆಟಿವ್ಸ್ ಜಾಸ್ತಿ ಇರುತ್ತೆ. ಥಾಟ್ಸ್ ಅಂತೀರ, ನೆಗೆಟಿವ್ ಅದು ತುಂಬ ಉತ್ಪತ್ತಿ ಆಗ್ತಾ ಇರುತ್ತೆ ಆ ಪ್ಲೇಸಲ್ಲಿ. ನೀವು ತಿಂದಿರ್ತಕ್ಕಂಥ ಪದಾರ್ಥ, ಪ್ಲೇಟ್ಗಳಾಗಿರ್ಬೋದು, ತಟ್ಟೆಗಳಾಗಿರ್ಬೋದು, ಅಥವಾ ಸಿಂಕಲ್ಲಿ ಕೈ ತೊಳೆಯಂತ್ರವಾಗಿರ್ಬೋದು, ಅಥವಾ ಈ ಬೇಡದೇ ಇರುವ ಕೆಲವೊಂದಿಷ್ಟು ಪದಾರ್ಥಗಳನ್ನು ಅಲ್ಲೇ ಇಟ್ಬಿಟ್ಟು ಹೋಗಿರ್ತೀರ, ಅಡಿಗೆ ಪದಾರ್ಥಗಳು, ಅಥವಾ ಪಾತ್ರೆಗಳು ರಾಶಿಗಟ್ಟಲೆ ಆ ಸಿಂಕಲ್ಲಿ ಹಾಕಿರ್ತೀರ. ಸೊ ಅದರಿಂದ ಅಲ್ಲಿ ಏನಾಗುತ್ತೆ, ಹುಳುಗಳು, ಜಿರಳೆಗಳು, ನೊಣಗಳು, ಇನ್ನಿತರ ಒಂದಿಷ್ಟು ಹುಳುಗಳು ಬಂದು ಆ ಇಡೀ ಪ್ಲೇಸನ್ನು ಅದು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿರುತ್ತೆ. ಸೊ ದುರ್ಗಂಧ ವಾಸನೆ ಬರ್ತಾ ಇರುತ್ತೆ. ಈ ದುರ್ಗಂಧ ವಾಸನೆ ನೀವು ಆ ಪಕ್ಕದಲ್ಲೇ ಇಟ್ಟಿರ್ತಕ್ಕಂಥ ಸ್ಟೋವ್ನಲ್ಲಿ ಅಡಿಗೆ ಪದಾರ್ಥಗಳಾಗಿರ್ಬೋದು, ಅಥವಾ ನೀವು ಮಾಡಿಟ್ಟಿರ್ತಕ್ಕಂಥ ಅಡಿಗೆ ಪದಾರ್ಥಗಳಾಗಿರ್ಬೋದು, ಕೆಡುವಂತಹ ಸಮಯ ಇರುತ್ತೆ. ಅಥವಾ ನೀವು ಮಾಡಿರ್ತಕ್ಕಂಥ ಅಡಿಗೆ ಟೇಸ್ಟ್ ಕಳೆದು ಹೋಗ್ಬೋದು. ಎಲ್ಲ ಆ ನೆಗೆಟಿವ್ಸ್ ತಿಂದಾಕ್ಬಿಡುತ್ತೆ. ಅಂದರೆ ಆ ಹುಳುಗಳು ಇದರಲ್ಲಿ ಬಂದು ಕೂತ್ಕೊಂಡು ಇಲ್ಲಿ ಇರ್ತಕ್ಕಂಥ ರುಚಿಕರವಾದ ಸಿಹಿ ತಿಂಡಿಗಳು, ಪದಾರ್ಥಗಳು, ಅಥವಾ ನೀವು ತಿಂಡಿ ಊಟ ಏನಾದರೂ ಮಾಡಿಸಿದ್ದೆ, ಹೊಸ ಹೊಸ ಪದಾರ್ಥಗಳು ಮಾಡಿದ್ದೇ ಆದಲ್ಲಿ ಅದೆಲ್ಲವೂ ಅವು ಅದರ ಮೇಲೆ ಕೂತ್ಕೊಂಡು ಅದರ ರುಚಿಕರವಾದದ್ದೆಲ್ಲ ತಿಂದು ಅವು ತಮ್ಮ ಒಂದು ವಿಷವನ್ನು ಅದರಲ್ಲಿ ಬಿಟ್ಬಿಟ್ಟು ಹೊರಟೋಗ್ಬಿಡ್ತವೆ. ಸೊ ಹೀಗಾಗಿ ಅದು ಟೇಸ್ಟ್ ಬರಲ್ಲ. ಇದು ಎರಡನೇ ಪಾಯಿಂಟ್. ಅಂದರೆ ಸಿಂಕು ಮತ್ತು ನೀವು ಅಡಿಗೆ ಮಾಡುವಂಥ ಸ್ಟೌವ್ ತುಂಬ ಅಕ್ಕಪಕ್ಕದಲ್ಲಿ ಇರುವಂಗೆ ನೋಡ್ಕೋಬೇಡಿ, ಆದಷ್ಟು ದೂರ ಇರಲಿ. ಅದಕ್ಕೂ ಇದಕ್ಕೂ ಅಂಟುಕೊಂಡಿರದೇ ಇರುವಂಗೆ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಮೂರನೇ ವಿಷಯಕ್ಕೆ ಬರೋದ್ರೆ, ಅಡಿಗೆ ಮನೆಯಲ್ಲಿ ಸದಾ ಒಂದು ಬಿಂದಿಗೆ ಅಡಿಗೆ ನೀರನ್ನು ತುಂಬಿಟ್ಕೊಳ್ಳಿ. ಕುಡಿಯುವ ನೀರು, ಅಡಿಗೆ ನೀರನ್ನು ಮತ್ತೆ ಕನ್ಫ್ಯೂಸ್ ಆಗಬೇಡಿ, ಕುಡಿಯೋ ನೀರು ಸದಾ ಇರಬೇಕು ಒಂದು ಬಿಂದಿಗೆ, ಅಂದರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ಲೀಟ್ರು ಇಪ್ಪತ್ತು ಲೀಟ್ರು ನಿತ್ಯ ನೀವು ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣವೇ ಫಸ್ಟು ನಮಗೆ ಬೇಕಾಗಿರೋದೇ ನೀರು ಅಡಿಗೆಗೆ. ಏಕೆಂದರೆ ಅಡಿಗೆಗೆ ನೀರಿಲ್ಲ ಅಂದರೆ ನೀವು ಅಡಿಗೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಶುದ್ಧವಾಗಿ ಆ ಒಂದು ಬಿಂದಿಗೆಯನ್ನು ತೊಳೆದು ಒಂದು ಇಪ್ಪತ್ತು ಲೀಟ್ರ್ ಅಂತ ಬಿಂದಿಗೆ ಅಥವಾ ಕೊಳ ಯಾವುದಾದ್ರೂ ಸರಿ, ಅಂದರೆ ಇಪ್ಪತ್ತು ಲೀಟ್ರ್ ಹಿಡಿಯುವಂಥ ಒಂದು ಪ ಪಾತ್ರೆ, ಆ ಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಟು ಅದನ್ನು ಕ್ಲೋಸ್ ಮಾಡಿಟ್ಬಿಡಿ. ಇದು ತುಂಬ ಇಂಪಾರ್ಟೆಂಟು. ಅಡಿಗೆ ಕೋಣೆಯಲ್ಲಿ ನೀರಿಲ್ಲದೆ ಇದ್ದರೆ ಅಲ್ಲಿ ಅನ್ನಪೂರ್ಣೇಶ್ವರಿ ಇರಲ್ಲ. ಇಲ್ಲ ಟ್ಯಾಪ್ ಇದೆ, ಟ್ಯಾಪ್ ಇರುತ್ತೆ, ಬಟ್ ಕರೆಂಟ್ ಅದು ಹೋಗಿ ಟ್ಯಾಂಕ್ ಖಾಲಿಯಾಗಿ ಅಥವಾ ಇಲ್ಲಿ ಕೆಳಗಡೆ ಟ್ಯಾಂಕಲ್ಲಿ ನೀರಿದ್ದು ಕರೆಂಟ್ ಇಲ್ಲ ಅಂದರೆ ಹತ್ಲಿಕ್ಕೆ ಏನದ ನೀರು ಏರಲ್ಲಲ್ಲ. ಇಲ್ಲ ನಮ್ಮ ಮನೆಯಲ್ಲಿ ಯು ಪಿ ಎಸ್ ಏನೇ ಇದ್ದರೂ ಅಡಿಜ ಒಂದಿನ ಅದು ನೀರು ಇಲ್ಲದೇ ಇದ್ದಾಗ ಏನಾಗುತ್ತೆ, ನೆಗೆಟಿವ್ಸ್ ಕ್ಷಣಾರ್ಧದಲ್ಲಿ ಉತ್ಪತ್ತಿ ಆಗುತ್ತೆ.
ಹಾಗಾಗಿ ನೀವು ಅಡುಗೆ ಮಾಡುವಾಗ ನೀರು ಇಲ್ಲದೆ ಇದ್ದಾಗ ನೀವು ಅರ್ಧ ತಾಸು ಒಂದು ತಾಸು ವೆಯ್ಟ್ ಮಾಡಬೇಕಂತ ಬರುತ್ತೆ. ಅದೇ ನೀವು ಸಂಗ್ರಹ ಮಾಡಿ ಇಪ್ಪತ್ತು ಲೀಟ್ರು ಅಥವಾ ಒಂದಿಷ್ಟು ನೀರನ್ನು ಇಟ್ಕೊಂಡಿದ್ದೆ ಆದಲ್ಲಿ ಇದನ್ನು ವೆಯ್ಟ್ ಮಾಡೋ ಅವಕಾಶ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ತುಂಬ ಇಂಪಾರ್ಟೆಂಟ್, ನೀರು ಮಾತ್ರ ಅಡುಗೆ ಕೋಣೆಯಲ್ಲಿ ಸದಾ ಇರುವಂಗೆ ನೋಡಿಕೊಳ್ಳಿ. ಅದೇ ರೀತಿಯಾಗಿ ಅರಿಶಿಣ, ಇದು ಕೂಡ ಅಷ್ಟೇ. ಅಡುಗೆ ಕೋಣೆಯಲ್ಲಿ ಅರಿಶಿಣ ಮಸ್ಟ್ ಆ್ಯಂಡ್ should ಇರಲೇಬೇಕು. ಖಾಲಿ ಆಗಲಿ ಬಿಡಲೇಬೇಡಿ. ಅರಿಶಿಣ ನೀರು ತುಂಬ ಖಾಲಿ ಆಗಲಿ ಬಿಡಲೇಬೇಡಿ. ಅದು ಖಾಲಿ ಆಗ್ತಾ ಇದ್ದಂಗೆ ಮ ಇನ್ನೇನು ಖಾಲಿ ಆಗಬೇಕು ಅನ್ನೋದು ಮತ್ತೆ ತುಂಬಿಟ್ಬಿಡಿ. ಅರಿಶಿಣನೂ ಅಷ್ಟೇ, ಖಾಲಿ ಆಗ್ತಾ ಇದ್ದಂಗೆ ಒಂದು ಗಮನಕ್ಕೆ ಬರುತ್ತೆ, ಇಮಿಡಿಯೇಟ್ಲಿ ತುಂಬಿಟ್ಬಿಡಿ. ಅದು ತುಂಬ ಕೆಳ ಹಂತಕ್ಕೆ ಹೋಗುವಷ್ಟಕ್ಕೂ ಬಿಡಬೇಡಿ. ಯಾಕೆಂದರೆ ಅನ್ನಪೂರ್ಣೇಶ್ವರಿ ತುಂಬ ಏನಂತೀರ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ಆ ಒಂದು ಅಡುಗೆ ಕೋಣೆ ಅಷ್ಟು ಪರಿಪಕ್ವವಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗೆ ವಾಸ್ತು ಪ್ರಕಾರ ನೀರು, ಅರಿಶಿಣ ಇದು ಮ್ಯಾಂಡೇಟ್ರಿ, ಮ್ಯಾಂಡೇಟ್ರಿ ಇರಲೇಬೇಕು. ನಾನು ಇದು ಬಿಟ್ಟು ಜೀವನ ಅಡುಗೆ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ವಾಸ್ತು ಪ್ರಕಾರ ಮೊದಲು ಇವು ಎರಡೂ ಇರಲೇಬೇಕು, ನೀರು, ಅರಿಶಿಣ. ಇನ್ನು ಅದೇ ರೀತಿಯಾಗಿ ಅಡುಗೆ ಕೋಣೆ ಹೇಗಿರಬೇಕು ಅನ್ನೋದನ್ನು ನೋಡೋದಾದರೆ ತುಂಬ ಗಾಳಿ ಬೆಳಕು ಇರ್ ಇರಬೇಕು ಯಥೇಚ್ಛವಾಗಿ. ಇಲ್ಲ ಕತ್ತಲಿದೆ ಅಂತ ಹೇಳಿದರೆ ಅಲ್ಲಿ ಅಡುಗೆ ರುಚಿಕರವಾಗಿ ಬರಲು ಸಾಧ್ಯ ಆಗೋದಿಲ್ಲ. ಅದೇನೋ ಒಂಥರ ಕಂಫರ್ಟೇಬಲ್ ಆಗಿರಲ್ಲ. ನೀವು ಅಡುಗೆ ಮಾಡಬೇಕಾದ್ರೂ ಒಂದು ರೀತಿ ಕೆಮ್ತಾ ಇರ್ಬೋದು, ಅಥವಾ ಏನೋ ಅವಾಗವಾಗ ತಲೆ ಸುತ್ತು ಬರೋದಂಗಾಗಿರ್ಬೋದು, ಹೆಡ್ಡೇಕ್ ಬರೋಂಗಾಗಿರ್ಬೋದು. ಏಕೆಂದರೆ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ನಮಗೆ, ವೆಂಟಿಲೇಷನ್ ಇರಲ್ಲ, ಗಾಳಿ ಬೆಳಕು ಇಲ್ಲ ಅಂದರೆ ವೆಂಟಿಲೇಷನ್ ಇರಲ್ಲ. ಸೊ ವೆಂಟಿಲೇಷನ್ ಇಲ್ಲ ಅಂದರೆ ಅಡುಗೆ ಮಾಡಲಿಕ್ಕೆ ಅಷ್ಟು ಪ್ರಾಶಸ್ತ್ಯ ನಿಮ್ಗೆ ಕೊಡಲಿಕ್ಕಾಗಲ್ಲ. ಏನೋ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ, ಅಥವಾ ಆ ಅಡುಗೆ ಸ್ವೀಕಾರ ಮಾಡಿ ಮತ್ತಿಷ್ಟು ತೊಂದರೆಗೆ ಸಿಕ್ಕಾಕೊಳ್ತೀರ. ಯಾಕೆಂದರೆ ಅಲ್ಲಿ ಏನೂ ಇಲ್ಲೇ ಇಲ್ಲ. ಗಾಳಿ ಬೆಳಕು ಎಲ್ಲಿ ಚೆನ್ನಾಗಿ ಅಡುಗೆ ಕೋಣೆಯಲ್ಲಿ ಬರುತ್ತೋ ಅಲ್ಲಿ ಅಡುಗೆ ಅಷ್ಟೇ ರುಚಿಕರವಾಗಿರುತ್ತೆ ಮತ್ತು ಹೇರಳವಾಗಿ ಕಾಣಿಸುತ್ತೆ. ಅಂದರೆ ಯಥೇಚ್ಛವಾಗಿರುತ್ತೆ. ಹೇರಳ ಅಂದರೆ ಯಥೇಚ್ಛವಾಗಿರುತ್ತೆ, ಅಕ್ಷಯ ಪಾತ್ರೆ ರೀತಿಯಲ್ಲಿ. ಎಷ್ಟೇ ಜನ ಬಂದ್ರೂ ನೀವು ಅಡುಗೆ ಮಾಡುವಂಥ ಕೆಪಾಸಿಟಿಯನ್ನು ನೀವು ಅಲ್ಲಿ ಇಟ್ಕೊಂಡಿರ್ತೀರ. ಅದೇ ವೆಂಟಿಲೇಷನ್ ಇಲ್ಲ ಒಂದು ಜಾಗದಲ್ಲಿ, ಗಾಳಿ ಬೆಳಕು ಇಲ್ಲದೇ ಇರುವಂತಹ ಜಾಗದಲ್ಲಿ ಒಂದು ಹತ್ತು ಜನ ಎಕ್ಸ್ಟ್ರಾ ಬಂದರೆ ನೀವು ತಡಬಡಿಸ್ತೀರ, ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ. ನೀವೆಲ್ಲ ಹೊರಗಡೆ ಅಂತ ಪರ್ಚೇಸ್ ಮಾಡಬೇಕಾಗತ್ತೆ ಮತ್ತೆ. ಸೊ ಹಾಗಾಗಿ ಮೊದಲು ಬೇಕಾಗಿರೋದೇ ಗಾಳಿ ಬೆಳಕು ಅಡುಗೆ ಮನೆಯಲ್ಲಿ. ಸೊ ಅದರ ಒಳಗಡೆ ನೀರು, ಅರಶಿನ ಇವು ಮ್ಯಾಂಡೇಟ್ರಿ ವಾಸ್ತು ಪ್ರಕಾರ. ಸೊ ನೆಕ್ಸ್ಟು ಸಿಂಕು ಮತ್ತು ಒಲೆಯನ್ನು ನೀವು ಆದಷ್ಟು ಪಕ್ಕ ಪಕ್ಕದಲ್ಲಿ ಇಡ ಇರಬಾರ್ದು.
ಇದು ಇಷ್ಟು ನೀವು ಮ್ಯಾಂಡೇಟರಿ ರೀತಿಯಲ್ಲಿ ಅನುಸರಿಸಿದ್ದೇ ಆದಲ್ಲಿ ನಿಮ್ಮ ಅಡಿಗೆ ಕೋಣೆ ಪಕ್ಕಾ ವಾಸ್ತು ಪ್ರಕಾರ ಇದೆ ಅಂತಲೇ ತಿಳ್ಕೊಬೋದು. ಇನ್ನು ಈ ಐದು ಪದಾರ್ಥಗಳು ಅಡಿಗೆ ಕೋಣೆಯಲ್ಲಿ ಸದಾ ಇರುವಂಗೆ ನೋಡ್ಕೋಬೇಕು ನಾವು. ವಾಸ್ತು ಪ್ರಕಾರ ಐದು ಪದಾರ್ಥಗಳು ಅಡಿಗೆ ಕೋಣೆಯಲ್ಲಿ ಇದ್ದದ್ದೇ ಆದಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ ಅನ್ನಪೂರ್ಣೇಶ್ವರಿ ಸದಾ ನಿಮ್ಮ ಮನೆಯಲ್ಲಿ ನೆಲೆ ಊರಿ ಕೂತ್ಕೊಂಡಿರ್ತಾಳೆ. ಸೊ ಅನ್ನಪೂರ್ಣೇಶ್ವರಿ ಎಲ್ಲಿ ಇರುತ್ತೋ ಅನ್ನ ಅಪಾರವಾಗಿ ಇರುತ್ತೆ. ಅನ್ನ, ನಾವು ಊಟ ಮಾಡುವಂಥ ಅನ್ನ ಅಪಾರವಾಗಿರುತ್ತೆ. ಅಕ್ಷಯ ಪಾತ್ರೆಯಲ್ಲಿ ಎಷ್ಟೇ ಜನ ಬಂದ್ರೂ ನಾವು ಬಡಿಸ್ತಾನೆ ಇರ್ತೀವಿ, ಅಂದರೆ ಅನ್ನದಾನ ಮಾಡ್ತಾನೆ ಇರ್ತೀವಿ. ಯಾರು ನೆಂಟರು ಬರಲಿ, ಮತ್ತೊಬ್ಬರು ಬರಲಿ, ಸದಾ ಅನ್ನ ಅನ್ನಪೂರ್ಣೇಶ್ವರಿ ನಮಗೆ ಸಿಗ್ತಾ ಇರ್ತಾಳೆ. ಆ ಐದು ಪದಾರ್ಥಗಳು ಯಾವುವು ಅಂದರೆ, ಮೊದಲನೆಯದೇ ಅಕ್ಕಿ. ಅಕ್ಕಿ ಸದಾ ಇರಲೇಬೇಕು. ಅದನ್ನು ಕೊನೆಯ ಹಂತದವರೆಗೂ ತೆಗೆದುಕೊಂಡು ಹೋಗಬೇಡಿ. ಅಂದರೆ ಖಾಲಿ ಏನೋ ಪದಾರ್ಥ ಅಡಿಗೆ ಕೋಣೆಯಲ್ಲಿ ಬರಬಾರ್ದು. ಅಕ್ಕಿ ಮೊದಲನೇ ಪ್ರಿಯಾರಿಟಿ. ಅಕ್ಕಿ ಸದಾ ನೀವು ಅಕ್ಕಿ ಇರುವಂಗೆ ನೋಡ್ಕೊಳ್ಳೇಬೇಕು. ಏಕೆಂದರೆ ಅನ್ನಪೂರ್ಣೇಶ್ವರಿ ಒಮ್ಮೆ ಖಾಲಿ ಅಂತ ನಿಮಗೆ ಗೊ ಆ ತಾಯಿಗೆ ಗೊತ್ತಾದದ್ದೇ ಆದಲ್ಲಿ ಆಯಮ್ಮ ಮತ್ತೆ ಬೇರೆ ಕಡೆ ಹೋಗುವಂಥ ಅವಕಾಶಗಳಿರುತ್ತೆ. ಹಾಗಾಗಿ ಅಕ್ಕಿ ಯಾವತ್ತಿಗೂ ಅಡಿಗೆ ಕೋಣೆಯಲ್ಲಿ ಇಲ್ಲ ಅನ್ನೋ ಒಂದು ಪದಾರ್ಥ ಬರಬಾರ್ದು. ಆ ಪದಾನೇ ಬರಬಾರ್ದು ಅಡಿಗೆ ಕೋಣೆಯಲ್ಲಿ, ಅಕ್ಕಿ ಇಲ್ಲ ಅಂತೇಳಿ. ಸೊ ಇಲ್ಲ ಅಂತೇಳಿದರೆ ಅನ್ನಪೂರ್ಣೇಶ್ವರಿ ಕೋಪಗೊಂಡಿದ್ದಾಳೆ ಅಂತಲೇ. ನೀವು ಎಷ್ಟು ತಂದರೂ ಮತ್ತೆ ಪದ ಖಾಲಿ ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ಅಡಿಗೆ ಕೋಣೆಯಲ್ಲಿ ಸದಾ ಅಕ್ಕಿ ಇರುವಂಗೆ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಉಪ್ಪು. ಇದು ಕೂಡ ತುಂಬ ಇಂಪಾರ್ಟೆಂಟು ಅಡಿಗೆ ಕೋಣೆಯಲ್ಲಿ ಉಪ್ಪು. ಏಕೆಂದರೆ ಇದು ಇದ್ರೇ ನಿಮ್ಮ ಅಡಿಗೆಗೆ ಟೇಸ್ಟ್, ರುಚಿ ಅಂತೀರಲ್ಲ, ಅದು ಕೊಡ್ತಕ್ಕಂಥದ್ದೇ ಮೊದಲನೇದು ಉಪ್ಪು. ಉಪ್ಪು ಇಲ್ಲದಿದ್ದರೆ ಸಪ್ಪೆ ತಿನ್ನಲು ಸಾಧ್ಯ. ಒಂದಿನ ಮ್ಯಾನೇಜ್ ಮಾಡ್ತೀರಾ, ಎರಡನೇ ದಿನ ಅಥವಾ ಒಂದು ಊಟನ ಮ್ಯಾನೇಜ್ ಮಾಡ್ತೀರಾ, ಎರಡನೇ ಊಟ ಹೋಗಲ್ಲ. ಉಪ್ಪು ಬೇಕೇ ಬೇಕು. ಉಪ್ಪಿಲ್ಲ ಅಂದರೆ ದೇಹ ಕೇಳಲ್ಲ, ನಾಲಿಗೆ ಕೇಳಲ್ಲ. ಹಾಗಾಗಿ ಉಪ್ಪು ಸದಾ ಇರುವಂಗೆ ನೋಡ್ಕೊಳ್ಳಿ. ತುಂಬ ಕೆದರಿ ಕೆದರಿ ಹಾಕಿ ಸಾಯಂಕಾಲ ತರ್ತೀನಿ, ಬೆಳಗ್ಗೆ ತರ್ತೀನಿ ಅಂದರೆ ಆಗಲ್ಲ. ಸೊ ಇನ್ನೂ ಒಂದು ಮೂರ್ನಾಲ್ಕು ದಿನ ಆಗುವಂಥ ಒಂದು ಸ್ಟೇಜಲ್ಲಿದ್ದಾಗೆ ನೀವು ತಂದು ಇಟ್ಕೊಳ್ಳೋದು ತುಂಬ ಉತ್ತಮ. ಉಪ್ಪು ಮ್ಯಾಂಡೇಟ್ರಿ ಅಡುಗೆ ಕೋಣೆಯಲ್ಲಿ ಇರಲೇಬೇಕು. ಸೊ ಅದನ್ನು ದಯವಿಟ್ಟು ನೋಡ್ಕೊಳ್ಳಿ. ಇನ್ನು ಮೂರನೇದು, ಇದು ಕೂಡ ಮ್ಯಾಂಡೇಟ್ರಿನೇ, ಹುಳಿ, ಹುಣಸೆಹಣ್ಣು. ಇದನ್ನು ಕೂಡ ಖಾಲಿಯಾಗಲು ಬಿಡಬೇಡಿ. ಇವು ಏನು ನಾವು ಪದಾರ್ಥಗಳು ಹೇಳಿದ್ದೀವಲ್ಲ, ಅಕ್ಕಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಈಗ ಮೂರನೇದಾಗಿರತಕ್ಕಂಥ ಹುಳಿ, ಹುಣಸೆಹಣ್ಣು, ಇದನ್ನು ಕೂಡ ಬಿಡಬಾರ್ದು. ಇದು ಮ್ಯಾಂಡೇಟ್ರಿ ಇರಲೇಬೇಕು.
ಇನ್ನು ನಾಲ್ಕನೇದು ಬೆಲ್ಲ. ಬೆಲ್ಲ ಕೂಡ ಅಷ್ಟೇ ಸಿಹಿ, ಏಕೆಂದರೆ ಹುಳಿ, ಉಪ್ಪು, ಸಿಹಿ ಇವು ಮೂರು ಬೆರೆತಾಗಿ ಅದಕ್ಕೊಂದು ರುಚಿ ಎಂಬುದು ಕಂಡುಬರುತ್ತೆ. ಹಾಗಾಗಿ ಈ ಬೆಲ್ಲವನ್ನು ಆದಷ್ಟು ಸಂಗ್ರಹವಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಐದನೇದ್ದು ಎಣ್ಣೆ. ಅಡಿಗೆ ಎಣ್ಣೆ ತುಂಬ ಇಂಪಾರ್ಟೆಂಟು. ಈ ಅಡಿಗೆ ಕೋಣೆಯಲ್ಲಿ ಎಣ್ಣೆ ಇದ್ರೇ ಅದಕ್ಕೆ ಒಂಥರ ಘಮ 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 ವಾಸನೆ ಬರ್ತಾ ಇರುತ್ತೆ. ಒಗ್ಗರಣೆ ಕೊಟ್ಟಾಗ ನೋಡಿ, ಅಡಿಗೆಗೆ ಅಷ್ಟು ಪರಿಶ್ರಮ ಹಾಕಿರ್ತಾರೆ ಪಾಪ. ಈ ಒಗ್ಗರಣೆ ಕೊಟ್ಟವನು ಹೆಸರು ತೊಗೊಂಡ್ಬಿಡ್ತಾನೆ. ಆ ಒಗ್ಗರಣೆಗೆ ಬೇಕಾಗಿರೋದೇ ಎಣ್ಣೆ, ಅಡಿಗೆ ಎಣ್ಣೆ. ಸೊ ಹಾಗಾಗಿ ಅದೂ ಕೂಡ ಅಷ್ಟೇ, ಕೊನೆಯ ಹಂತದವರೆಗೂ ತೆಗೆದುಕೊಂಡು ಹೋಗಬೇಡಿ. ಸ್ವಲ್ಪ ಇರೋದರಲ್ಲೇ ಒಂದು ಎರಡು ಮೂರು ದಿನ ಆಗುತ್ತಾ ಅನ್ನೋ ಒಂದು ಇದು ಸ್ಟೇಜಲ್ಲೇ ನೀವು ಮತ್ತೆ ಒಂದಿಷ್ಟು ಎಣ್ಣೆಗಳನ್ನು ಸಂಗ್ರಹ ಮಾಡ್ಕೊಳ್ಳಿ, ಅಡಿಗೆ ಎಣ್ಣೆನ. ಸೊ ಇವು ಐದು ಮ್ಯಾಂಡೇಟ್ರಿ: ಅಕ್ಕಿ, ಉಪ್ಪು, ಬೆಲ್ಲ, ಹುಣಸೆಹಣ್ಣು, ಎಣ್ಣೆ. ಈ ಐದನ್ನು ಆದಷ್ಟು ಸಂಗ್ರಹವಾಗಿ ಅಡಿಗೆ ಕೋಣೆಯಲ್ಲಿ ಇರುವಂಗೆ ನೋಡ್ಕೊಳ್ಳಿ. ಇಲ್ಲ ಅಂತ ಪದ ಬರಬಾರ್ದು. ಒಂದಲ್ಲ ಒಂದು ಇಲ್ಲ ಅಂತ ಬಂದರೆ ಅನ್ನಪೂರ್ಣೇಶ್ವರಿ ಜಂಪ್ ಮಾಡಿಬಿಡ್ತಾಳೆ, ಅಂದರೆ ಬೇರೆ ಕಡೆ ಹೋಗ್ಬಿಡ್ತಾಳೆ. ಸೊ ಬೇರೆ ಕಡೆ ಹೋದ್ಲ ಅಂದರೆ ಆ ಅಡಿಗೆಯ ಒಂದು ರುಚಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ವಾಸ್ತು ಪ್ರಕಾರ ಈ ಐದು ಪದಾರ್ಥಗಳನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಇದು ಒಂದಿಷ್ಟು. ಇನ್ನು ನೆಕ್ಸ್ಟು ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕು ಅಂತ ನೋಡೋದಾದರೆ, ನೀವು ಮಾಡುವಂತಹ ಪದಾರ್ಥಗಳು, ಅಡಿಗೆಗೆ ಉಪಯೋಗಿಸುವಂತಹ ಪದಾರ್ಥಗಳು ಆದಷ್ಟು ಮುಚ್ಚಿಡುವಂತಹ ಡಬ್ಬಿಗಳನ್ನು ಇಟ್ಕೊಳ್ಳಿ. ಓಪನ್ ತೆರೆದಿಡುವಂಗೆ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇದರಿಂದ ಯಾವುದಾದ್ರೂ ಹುಳ ಆಗಿರ್ಬೋದು, ಜಿರಳೆ ಆಗಿರ್ಬೋದು, ಸೊಳ್ಳೆ ಆಗಿರ್ಬೋದು, ನೊಣ ಆಗಿರ್ಬೋದು ಕೂತ್ಕೊಂಡು ಅವು ತಮ್ಮ ಒಂದಿಷ್ಟು ಮಲಿನ ಮಾಡಿಕೊಂಡು ಹೋಗ್ಬೋದು. ಸೊ ಅದನ್ನೇ ನಾವು ನೋಡದೆ ಹಾಕಿದಾಗ ಅದು ಏನೋ ಕಹಿ ಆಗ್ಬೋದು, ಮತ್ತೊಂದು ಇದು ಅಂದರೆ ಒಂದು ರೀತಿ ಅದು ರುಚಿಕರ ಆಗಿರೋದಿಲ್ಲ ಆ ಪ ಮಾಡಿರತಕ್ಕಂಥ ಅಡಿಗೆ. ಸೊ ಕಾರಣ ಅಂದರೆ ಆ ಹುಳಗಳು ಮಾಡಿರ್ತಕ್ಕಂಥ ಗಲೀಜು. ಹಾಗಾಗಿ ಅಡಿಗೆ ಕೋಣೆಯಲ್ಲಿ ವಾಸ್ತು ಪ್ರಕಾರ ಹೇಳೋದಾದರೆ, ನಿಮ್ಮ ಯಾವುದೇ ಒಗ್ಗರಣೆ ಡಬ್ಬಿಯಿಂದ ಹಿಡಿದು ಅಕ್ಕಿಯ ಡಬ್ಬಿಯವರೆಗೂ ಎಲ್ಲವೂ ನೀಟಾಗಿ ಕ್ಲೋಸ್ ಮಾಡಿರುವಂತಹ ಡಬ್ಬೆಯನ್ನು ಇಟ್ಕೊಳ್ಳಿ. ಹಾಗೂ ಆದಷ್ಟು ಪಕ್ಕಪಕ್ಕದಲ್ಲಿ ಇಟ್ಕೊಂಡ್ರೂ ಅದು ಒಂದಕ್ಕೊಂದು ತೆಗೆದಾಗ ಹತ್ತು ಬೀಳದೆ ಇರೋಂಗೆ ಇರಬೇಕು. ಇದು ತುಂಬ ಒಳ್ಳೆಯದು. ಇಲ್ದಿದ್ರೆ ಏನಾಗುತ್ತಂದರೆ, ಒಂದು ತೊಗೊಂಡಾಗ ಎಲ್ಲವೂ ಬಿದ್ದಾಗ ಚೆಲ್ಲಿ ಅದು ಮತ್ತಿಷ್ಟು ಗಲೀಜಾಗಿ ನೀವು ಮಾಡುವಂತಹ ಅಡಿಗೆ ಪೇಷನ್ಸ್ ಎಲ್ಲ ಹೊರಟೋಗ್ಬಿಡುತ್ತೆ. ನೀವು ಯಾವುದೋ ಒಂದು ಅಡಿಗೆ ಚೆನ್ನಾಗಿ ಮಾಡಬೇಕು ಇವತ್ತಂತ ಬಂದಿರ್ತೀರ, ಈ ಪದಾರ್ಥಗಳೆಲ್ಲ ಬಿದ್ದಾಗ ಆ ಸಮಯ ಎಲ್ಲ ಈ ಪದಾರ್ಥಗಳು ಬೀಳೋದನ್ನು ತೊಗೊಂಡ್ಬಿಟ್ಟಾಗ ಏನಾಗುತ್ತೆ, ಇಂಟ್ರೆಸ್ಟ್ ಹೊರಟೋಗ್ಬಿಡುತ್ತೆ. ಯಾವಾಗ ಏನೋ ಮಾಡಲ್ಲ, ನೀನೇ ಮಾಡ್ಕೋತೆ. ಸೊ ಹಾಗಾಗಿ ಪದಾರ್ಥಗಳು ನೀಟಾಗಿ ಕೈಗೆ ಸಿಗುವಂಗೆ ಅಚ್ಚುಕಟ್ಟಾಗಿ ಜೋಡಿಸ್ಕೊಳ್ಳಿ.
ಇದೊಂದು. ಇನ್ನು ವಾಸ್ತು ಪ್ರಕಾರ ಅಡುಗೆ ಕೋಣೆಯಲ್ಲಿ ನೀವು ಸದಾ ಗಾಳಿ ಬೆಳಕು ಅಂತ ಅಲ್ಲದೆ ದುರ್ವಾಸನೆ ಬರದೇ ಇರುವಂಗೂ ನೋಡ್ಕೋಬೇಕು. ಅಂದರೆ ಕೆಟ್ಟ ವಾಸನೆ, ಈಗ ರಾತ್ರಿ ಮಾಡಿರ್ತಕ್ಕಂಥ ಅಡುಗೆ ಅಥವಾ ಬೆಳಗ್ಗೆ ಮಾಡಿರ್ತಕ್ಕಂಥ ಅಡುಗೆ ಮರುದಿನವೂ ಇಟ್ಟಿರ್ತೀರ, ಸೊ ಅದು ಸೀತು ಹೋಗಿಬಿಟ್ಟಿರುತ್ತೆ, ಅಂದರೆ ಕೆಟ್ಟೋಗ್ಬಿಟ್ಟಿರುತ್ತೆ. ಅದು ಸೀತೋಗಿದೆ ಅಂದರೆ ಕೆಟ್ಟೋಗಿದೆ. ಅದು ಹಾಗೆಯೇ ಒಂದು ಅದು ಏನಾಗುತ್ತೆ, ಟೈಮ್ ವ್ಯಾಲಿಡಿಟಿ ಮುಗಿದ ತಕ್ಷಣವೇ ಅದು ಎಕ್ಸ್ಪೈರ್ ಆಗೋಗ್ಬಿಟ್ಟಿರುತ್ತೆ. ಸೊ ಅದು ಎಕ್ಸ್ಪೈರ್ ಆದಾಗ ಹುಳುಗಳು ಜಾಸ್ತಿ ಶೇಖರಣೆ ಆಗ್ತವೆ. ಸೊ ಅವು ಏನು ಮಾಡ್ತವೆ, ತಮ್ಮ ಸ್ಮೆಲ್ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಅವು ತಮ್ಮ ಮಲಿನ ಮಾಡಿಬಿಡ್ತವೆ. ಮಲಿನ ಅಂದರೆ ಗಲೀಜು, ಏನೋ ಒನ್ ಟೂ ತ್ರೀ ಎಲ್ಲ ಮಾಡಿಬಿಟ್ಟಿರ್ತವೆ ಅದ್ರಾಗೆ. ಸೊ ಹೀಗಾಗಿ ಅದು ಕೆಟ್ಟೋಗ್ಬಿಟ್ಟಿರುತ್ತೆ. ಸೊ ಅದು ವಾಸನೆ. ಸೊ ಅದು ವಾಸನೆ ಅಡುಗೆ ಮನೆಯಲ್ಲಿ ಸ್ಪ್ರೆಡ್ ಆಯಿತು ಅಂದರೆ ಅನ್ನಪೂರ್ಣೇಶ್ವರಿ ಇರೋದಿಲ್ಲ. ಹಾಗಾಗಿ ಅಡುಗೆ ಕೋಣೆಯಲ್ಲಿ ಕೆಟ್ಟ ವಾಸನೆ ಬರದೇ ಇರೋವಂಗೆ ನೋಡ್ಕೊಳ್ಳಿ. ಯಾವುದೇ ಹಣ್ಣಾಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಅಥವಾ ನೀವು ಮಾಡಿರೋ ಹಳೆಯ ಅನ್ನ ಆಗಿರ್ಬೋದು, ಅಥವಾ ನಿನ್ನೆಯ ರಸಮ್ಮು ಸಾಂಬಾರು ಯಾವುದೇ ಆಗಿರಲಿ, ರಾತ್ರಿ ಆಯಿತಾ ಮರುದಿನ ಇಮಿಡಿಯೇಟ್ಲಿ ಖಾಲಿ ಮಾಡಲೇಬೇಕು. ಅಥವಾ ಅಥವಾ ಅವತ್ತಿಂದ ಅವತ್ತೇ ರಾತ್ರಿ ಖಾಲಿ ಮಾಡಿದರೆ ತುಂಬ ಉತ್ತಮ ವಾಸ್ತು ಪ್ರಕಾರ. ಅಂದರೆ ವಾಸ್ತು ಪ್ರಕಾರ ನಿಮ್ಗೆ ಹೇಳೋದಿಷ್ಟೇ, ನೀವು ರಾತ್ರಿ ಒಂದು ಹತ್ತಾಗಿರಲಿ ಹನ್ನೊಂದಾಗಿರಲಿ, ಅದು ಎಷ್ಟಿದೆ ಅಡುಗೆ ಅದು ಇನ್ನೂ ಒಂದು ಪಾತ್ರೆಯಲ್ಲಿ ನೀಟಾಗಿ ಮುಚ್ಚಿಟ್ಟು ಎಲ್ಲ ಆ ಒಂದು ಪಾತ್ರೆಗಳನ್ನು ತಿಕ್ಕಿ ಒರೆಸಿ ಅಥವಾ ಅದನ್ನು ಒಂದು ಪ್ಲೇಸಲ್ಲಿ ಇಟ್ಬಿಟ್ಟು ನೀವು ಸಿಂಕನ್ನು ನೀಟಾಗಿ ತೊಳೆದು ನಿಮ್ಮ ಒಂದು ಅಡಿಗೆಯ ಕೋಣೆಯ ಒಲೆ, ಗ್ಯಾಸ್ ಸ್ಟವ್ ಅಥವಾ ಒಲೆ ನೀಟಾಗಿ ಒರೆಸಿ ಅದನ್ನು ಇಟ್ಟದ್ದೇ ಆದಲ್ಲಿ ಅಲ್ಲಿ ಯಾವುದೇ ರೀತಿ ದೋಷ ಕಂಡುಬರೋದಿಲ್ಲ. ಅಂದರೆ ವಾಸ್ತು ಪ್ರಕಾರ ಯಾವುದು ದೋಷಗಳು ಆಗೋದಿಲ್ಲ. ಸೊ ಇದು ತುಂಬ ಸೂಕ್ಷ್ಮತೆಯಿಂದ ಗಮನಿಸಿ, ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ವಾಸನೆ ದುರ್ವಾಸನೆ ಬರದೇ ಇರೋಂಗೆ ನೋಡ್ಕೊಳ್ಳಿ. ಒಳ್ಳೆ ಸುವಾಸನೆ ವಾಸನೆ ಖಂಡಿತವಾಗಿ ಬಂದರೆ ಹುಡ್ಕೊಂಡು ಬರ್ತಾರೆ ಯಾರೇ ಆದರೂ, ಏನು ಮಾಡ್ತಾ ಇದ್ದೀರಾ ಅಂತೇಳಿ. ಅದೇ ಕೆಟ್ಟ ವಾಸನೆ ಬಂದಾಗ ನನಗೂ ಕೊಡಿ ಅಂತಾರ, ಅಥವಾ ಏನು ಆಗ್ತಾ ಇದೆ ಅಂತ ಬರ್ತಾರ, ಎಲ್ಲರೂ ಬೈತಾರೆ, ಏನು ನಿನ್ನ ಅಡುಗೆ ಮನೆ ಹೆಂಗಿದೆ, ನೀಟಾಗಿ ಇಟ್ಕೊಳ್ಳಿಕ್ಕೆ ಬರೋದಿಲ್ವಾ ಅನ್ನೋದು. ಅಂದರೆ ಅಲ್ಲಿ ಅನ್ನಪೂರ್ಣೇಶ್ವರಿ ಇಲ್ಲ ಅಂತಲೇ ಅರ್ಥ, ನೀವು ವಾಸ್ತು ಸರಿಯಾಗಿ ಇಲ್ಲ ಅಂತಲೇ ಅರ್ಥ. ಕೋಣೆ ಯಾವಾಗಲೂ ವಾಸನೆ ಬರ್ತಾ ಇದೆ ಅಂದರೆ ಅಲ್ಲಿ ಗಾಳಿ ಬೆಳಕು ಇರಲಿದೆ, ವೆಂಟಿಲೇಷನ್ ಇಲ್ಲ ಅಂದರೆ ನಾವು ಇರಲಿಕ್ಕಾಗಲ್ಲ. ಅಡುಗೆ ಮನೆಯಲ್ಲಿ ವೆಂಟಿಲೇಷನ್ ಇರಲೇಬೇಕು. ಹಾಗೂ ನೀವು ಅಡುಗೆ ಮಾಡಬೇಕಾದಾಗ ಇನ್ನೊಂದು ಪ್ರಮುಖವಾಗಿ ವಿಷಯ ಅಂತ ಹೇಳಿದ್ರೆ, ನಿಮ್ಮ ಮುಖ ಈಸ್ಟ್ ಫೇಸಲ್ಲಿ ಇರಬೇಕು. ಅಂದರೆ ಸೂರ್ಯನ ನೋಡ್ತಾ ಇರಬೇಕು. ನೀವು ನೋಡ್ತಾ ಇದ್ದಾಗ ಆ ಒಂದು ಅಡುಗೆ ಕೋಣೆ ತುಂಬ ಶುಭಪ್ರದವಾಗಿರುತ್ತೆ, ಲಾಭವಾಗಿರುತ್ತೆ. ಸದಾ ಅನ್ನಪೂರ್ಣೇಶ್ವರಿ ನೆಲೆ ಊರುತ್ತಾಳೆ. ನೀವೊಂದು ಪಾವು ಅಕ್ಕಿ ಅಂದರೆ ಕಾಲು ಕೆ ಜಿ ಅಕ್ಕಿಯನ್ನು ನೀವು ಮಾಡಿದರೆ ಇಡೀ ದಿನ ತಿನ್ಬೋದು. ಅಂದರೆ ಅಷ್ಟು ಅಮೃತ ರೀತಿಯಲ್ಲಿ ಇರುತ್ತೆ ಅದು ಅನ್ನ.
ಸ್ವಲ್ಪ ತಿಂದರೂ ಹೊಟ್ಟೆ ತುಂಬಿಟ್ಟಿರುತ್ತೆ. ಯಾಕೆಂದರೆ ಲಕ್ ಅನ್ನಪೂರ್ಣೇಶ್ವರಿಯ ಒಂದು ಕೃಪಾ ಕಟಾಕ್ಷ ಅದರಲ್ಲಿರುತ್ತೆ. ಅದೇ ನೀವು ಇದು ಇಲ್ಲ ಬೇರೆ ಕಡೆ ಯಾವುದೋ ಒಂದು ದೇವ ನೀವು ಒಂದು ಕೆ ಜಿ ಮಾಡಿದ್ರೂ ಮಧ್ಯಾಹ್ನಕ್ಕೆ ಖಾಲಿ ಆಗಿಬಿಟ್ಟಿರುತ್ತೆ. ಏಕೆಂದರೆ ಅದರಲ್ಲಿ ಯಾವುದೋ ಏನೂ ಶಕ್ತಿ ಇಲ್ಲ, ಅದು ಸುಮ್ಮನೆ ರಾಕ್ಷಸ ತಿಂದಂಗೆ ತಿಂತಾನೇ ಇರ್ತೀವಿ, ಏನೂ ಉಪಯೋಗ ಇಲ್ಲ. ಅದೇ ನೀವು ಕಾಲು ಕೆ ಜಿ ಅಕ್ಕಿನ ಇಡೀ ಫ್ಯಾಮ್ಲಿನ ಅದು ಸಫಿಸಿಯೆಂಟ್ ಮಾಡುತ್ತಂದರೆ ಅಲ್ಲಿ ಶಕ್ತಿ ಇದೆ ಅಂತ. ಅದಕ್ಕೆ ಅದನ್ನೇ ವಾಸ್ತು ಅನ್ನೋದು. ಹಾಗಾಗಿ ಈ ವಾಸ್ತು ವಿಷಯದಲ್ಲಿ ನಾವು ಎಡವಟ್ಟು ಮಾಡ್ಕೊಳ್ಬಾರ್ದು. ಸೊ ಇರಲಿ, ಇನ್ನೊಂದು ಭಾಗದಲ್ಲಿ ವಾಸ್ತುವಿನ ಪ್ರಕಾರ ಅಂದರೆ ವಾಸ್ತು ಪ್ರಕಾರ ಅಡಿಗೆ ಕೋಣೆಯಲ್ಲಿ ಭಾಗ ಎರಡರಲ್ಲಿ ಏನು ಇಡಬಾರ್ದು, ಯಾವ ವಸ್ತುಗಳನ್ನು ಇಡಬಾರ್ದು, ಹಾಗೂ ಇನ್ನೂ ಏನಾದರೂ ವಾಸ್ತು ಪ್ರಕಾರ ನಾವು ಇಡಲಿಕ್ಕೆ ಸಾಧ್ಯ ಅಥವಾ ತಿಳ್ಕೊಳ್ಳೋದು ಇನ್ನೂ ಜಾಸ್ತಿ ಇದೆ. ಸೊ ಹಾಗಾಗಿ ಭಾಗ ಎರಡರಲ್ಲಿ ವಾಸ್ತು ಪ್ರಕಾರ ಹೇಗಿರಬೇಕೆಂಬುದನ್ನು ತಿಳಿದುಕೊಳ್ಳೋಣ. ಹೊಸದಾಗಿ ಸದಸ್ಯರು ನೋಡ್ತಕ್ಕಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮಗಿಷ್ಟವಾದರೆ ಶೇರ್ ಮಾಡಿ ಅಂತ ಹೇಳ್ತಾ, ಜಾತಕ ವಿಮರ್ಶೆ ಆಗಿರ್ಬೋದು, ಗೃಹ ಪ್ರವೇಶ, ಉಪನಯನ, ಹೋಮ, ಹವನ, ಸತ್ಯನಾರಾಯಣ ಪೂಜೆ, ದೇವರ ಪೂಜೆ ಅಥವಾ ಇನ್ನಿತರ ಶುಭ ಕಾರ್ಯಗಳಿಗೆ, ವಾಸ್ತು ಸಲಹೆ ಸೂಚನೆಗಳಿಗೆ, ಶುಭ ಮುಹೂರ್ತಗಳಿಗೆ, ಯಾವುದಾದರೂ ಧಾರ್ಮಿಕ ವಿಷಯಗಳಿಗೆ ನಿಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ನಮ್ಮ ವೈಯಕ್ತಿಕ ನಂಬರಾದ seven six seven six seven six two zero double six ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಮತ್ತೆ ಎರಡನೇ ಭಾಗ ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕು ಆ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.